ಸದ್ಯ ಭಾರತ ಮತ್ತು Pakistan ದ ನಡುವೆ ಈಗ ಕದನ ವಿರಾಮ ಘೋಷಣೆ ಆಗಿದೆ. ಅಂದ್ರೆ ಬಹಳ ಸಿಂಪಲ್ ಆಗಿ ಹೇಳೋದಂತಂದ್ರೆ, ಈಗ ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಿದೆ, ಅದನ್ನ ಗಮನಿಸ್ತಾ ಹೋಗೋಣ. ಭಾರತೀಯ ಸೇನೆಯ ಬೀಭತ್ಸ ಅಟ್ಯಾಕ್ಗೆ ಪತರುಗುಟ್ಟಿದೆ Pakistan. ಭಾರತದ ಮಾದಕ ದಾಳಿಗೆ ನಲುಗಿತ್ತು Pakistan ಅಕ್ಷರಶಃ. ಕದನ ಮುಂದುವರೆದಿದ್ದೇ ಆದ್ರೆ Pakistan ಫಿನಿಶ್ ಅನ್ನೋದು ಅನ್ನೋ ಗೊತ್ತಾಗ್ಬಿಟ್ಟಿತ್ತು Pakistan ಕ್ಕೆ. ಭವಿಷ್ಯದ ಅಂತ್ಯದ ಸೂಚನೆ ಸಿಕ್ಕಿತ್ತ Pakistan ಕ್ಕೆ, ಮುಂದೇನಾಗುತ್ತೆ ಅಂತ. ಅದೇ ಕಾರಣಕ್ಕೆ ಭಾರತದ ಬಳಿ ಕದನ ವಿರಾಮ ಭಿಕ್ಷೆ ಬೇಡ್ತಾ ಸರ್ವನಾಶದಿಂದ ಪಾರಾಗಲು ಭಾರತಕ್ಕೆ ಗೋಗರೆತ Pakistan. ಹೀಗಾಗಿನೇ ಕದನ ವಿರಾಮಕ್ಕಾಗಿ ಮೊದಲು ಅಜಿತ್ ದೋವಲ್ ಅವರ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ಟಿತ್ತು. ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿರುವಂತಹ ಅಜಿತ್ ದೋವಲ್ ಅವರ ಸಂಪರ್ಕ ಮಾಡೋದಕ್ಕೆ ಮುಂದಾಗಿತ್ತು. ಯಾಕಂದ್ರೆ ಭಾರತದ ಭದ್ರತೆಯ ವಿಚಾರದಲ್ಲಿ ಜೇಮ್ಸ್ ಬಾಂಡ್ ಇದ್ದಂಗೆ. ಹಾಗಾಗಿ ಅಜಿತ್ ದೋವಲ್ ಅವರ ಸಂಪರ್ಕ ಮಾಡೋದಕ್ಕೆ Pakistan ಮೊದಲು ಪ್ರಯತ್ನ ಮಾಡಿತ್ತು. ಯಾವಾಗದು ಸಾಧ್ಯ ಆಗಲ್ಲ, ಅದಾಗ್ತಿದ್ದಂತೆ ಡಿಜಿಎಂಒ ಬಳಿ Pakistan ಎಂಟ್ರಿ ಕೊಡ್ತು. ಹಾಟ್ಲೈನ್ ಮೂಲಕವಾಗಿ ಕರೆ ಮಾಡಿ ಕದನ ವಿರಾಮಕ್ಕೆ ಬೇಡಿಕೊಂಡಿತ್ತು. ಅಂದ್ರೆ ವಿನಾಶ ಕಾಲ ಹತ್ರ ಬಂತು, ಈಗಾಗಲೇ ಬೆಚ್ಚಿ ಬಿದ್ದಿದ್ದೀವಿ ಅನ್ನುವಂತ ನಿಟ್ಟಿನಲ್ಲೇ ಮುಂದೆ ಹಿಂಗೆ ಮುಂದುವರಿದ್ರೆ ಉಳಿಯಲ್ಲ, ಉಳಿಗಾಲ ಇಲ್ಲ ಅನ್ನುವಂತ ಕಾರಣಕ್ಕಾಗಿನೇ ಮಹತ್ವದ ಆದೇಶವನ್ನ, ಅಂದ್ರೆ ಕದನ ವಿರಾಮಕ್ಕೆ ಬೇಡಿಕೊಂಡು ಕೇಳ್ಕೊಂಡು ಒದ್ದಾಡ್ಕೊಂಡು ಇಂಥದ್ದೊಂದು ತೀರ್ಮಾನವನ್ನ ಮಾಡಿರೋದು. ಹೀಗಾಗಿನೇ ಸದ್ಯ ಏನಪ್ಪ ಇದು ಕದನ ವಿರಾಮ ಅಂತ ಕ್ಷಣ ಅಂದ್ರೆ ಅಕ್ಷರಶಃ ಮಿಲಿಟರಿ ದಾಳಿಗಳಿಗೆ ಒಂದು ಬ್ರೇಕ್ ಬೀಳುತ್ತೆ. ಬಟ್ ನಾವು ಗಮನಿಸಬೇಕಾಗಿರೋದು ಇವತ್ತಾಗಿರೋದು ಕೇವಲ ಮೊದಲ ಹಂತದ ಸಭೆಯಷ್ಟೇ. ಮುಂದೆ ಮೇ ಹನ್ನೆರಡನೇ ತಾರೀಕಿನಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮತ್ತೊಂದು ಮಹತ್ವದ ಸಭೆ ಇದೆ, ಚರ್ಚೆಯಾಗತ್ತೆ. ಆ ಮೂಲಕವಾಗಿನೇ ಮುಂದಿನ ಭಾರತದ ನಡೆ ಏನಿರುತ್ತೆ, ಯುದ್ಧದ ಕಾರ್ಮೋಡ ಸರಿಯುತ್ತಾ ಅಥವಾ ಮತ್ತೆ ಬೇರೆ ಏನಾದ್ರೂ ಆಗತ್ತಾ ಅನ್ನೋದು ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗಾಗಿ ಇವತ್ತಾಗಿರೋದು ಕೇವಲ ಮೊದಲ ಹಂತದ ಒಂದು ಸಭೆಯಷ್ಟೇ. ಬಟ್ ಈಗ ಕದನ ವಿರಾಮ, ಭಾರತ ಈಗಾಗಲೇ ಪೆಹಲ್ಗಾಮ್ ದಾಳಿ ಆಗ್ತಿದ್ದಂತೆ ರಾಜತಾಂತ್ರಿಕವಾಗಿ ಹಲವು ನಿರ್ಬಂಧಗಳನ್ನ ಇಟ್ಟಿತ್ತು. ಅದೆಲ್ಲ ಮುಗೀತಾ ಅಂತ ಕೇಳಿದ್ರೆ ಇಲ್ಲ. ಎಲ್ಲಾ ರೀತಿಯಾದಂತ ರಾಜತಾಂತ್ರಿಕ ನಿರ್ಬಂಧಗಳನ್ನ ಭಾರತ ಏನು Pakistan ದ ಮೇಲೆ ಹೇರಿತ್ತು.